ಕರ್ನಾಟಕದ ರಾಜ್ಯ ರಾಜಕೀಯ ದಿನ ದಿನಕ್ಕೆ ಹದಗೆಟ್ಟು ಹೋಗ್ತಿದೆ. ಜನಸೇವೆ ಮಾಡಬೇಕಾದವರು ಬೀದಿ ಬೀದಿಯಲ್ಲೇ ಹೈಡ್ರಾಮಾ ಮಾಡ್ತಿದ್ದಾರೆ. ಅದರಲ್ಲೂ ಬೆಂಗಳೂರು ನಗರದಲ್ಲಿ ಅದು ಇನ್ನೂ ಹೆಚ್ಚಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಬೆಂಗಳೂರಿನ ಆರ್ ಆರ್ ನಗರದ ಕ್ಷೇತ್ರದ ವಿಚಾರವಾಗಿ ಡಿಕೆ ಶಿವಕುಮಾರ್ ಹಾಗೂ ಬಿಜೆಪಿ ಶಾಸಕ ಮುನಿರತ್ನ ನಡುವೆ ದೊಡ್ಡ ಸಮರವೇ ನಡೀತಿದೆ. ಮುನಿರತ್ನರ ಸೋಲಿಸಿ ಟಿ ಕುಸುಮಾರನ್ನು ಶಾಸಕಿಯನ್ನಾಗಿ ಮಾಡಬೇಕು ಅಂತ ಕಾಂಗ್ರೆಸ್ ಪ್ರಯತ್ನ ಪಡುತ್ತಲೇ ಇದೆ. ಆದರೆ ಅದು ವಿಫಲವಾಗ್ತಾ ಇದೆ. ಮುಂದಿನ ಬಾರಿಯಾದರೂ ಗೆಲ್ಲೋದಕ್ಕೆ ಕುಸುಮ ಕೆಲಸ ಮಾಡ್ತಿದ್ದಾರೆ, ಕ್ಷೇತ್ರದಲ್ಲಿ ಓಡಾಡ್ತಿದ್ದಾರೆ. ಇದಕ್ಕೆ ಈಗ ಸ್ವತಃ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಬಲವಾಗಿ ನಿಂತಿದ್ದಾರೆ. ಆರ್ ಆರ್ ನಗರ ಕ್ಷೇತ್ರದ ಮತ್ತಿಕೆರೆ ಬಳಿ ಜೆಪಿ ಪಾರ್ಕ್ನಲ್ಲಿ ಡಿಕೆ ನಡಿಗೆ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಹಾಗೂ ಕುಸುಮ ಕಾಣಿಸಿಕೊಂಡಿದ್ದು, ಜನರ ಸಮಸ್ಯೆ ಆಲಿಸಲು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ವಾಕ್ ಮಾಡುತ್ತಲೇ ಜನರ ಜೊತೆ ಸಂವಾದ ನಡೆಸಿದ್ದಾರೆ. ಆದ್ರೆ ಇದು ಮುನಿರತ್ನರನ್ನು ರೊಚ್ಚಿಗೆಬ್ಬಿಸಿದ್ದು, ಇಬ್ಬರು ಇದ್ದ ಕಾರ್ಯಕ್ರಮಕ್ಕೆ ಆರ್ ಎಸ್ ಎಸ್ ಬಟ್ಟೆಯಲ್ಲೇ ಬಂದಿದ್ದಾರೆ. ನನಗೆ ಗೌರವ ಕೊಟ್ಟಿಲ್ಲ ಅಂತ ವೇದಿಕೆ ಮೇಲೆ ಗಲಾಟೆ ಮಾಡಿದ್ದಾರೆ. ಕೂಡಲೇ ಅಲ್ಲಿಂದ ಮುನಿರತ್ನರನ್ನು ಆಚೆ ಹಾಕಲಾಗಿದೆ. ಹೊರಗೆ ಬಂದ ಮುನಿರತ್ನ ಡಿಕೆ ಶಿವಕುಮಾರ್ ಹಾಗೂ ಟಿ ಕುಸುಮಾ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡಿದ್ದಾರೆ. ಒಂದು ಹೆಣ್ಣಿಗಾಗಿ ನನ್ನ ಮೇಲೆ ಅತ್ಯಾಚಾರ ಕೇಸ್ ಹಾಕಿದ್ದಾರೆ. ನನ್ನ ಕೊಲೆಗೆ ಪ್ರಯತ್ನ ಮಾಡ್ತಿದ್ದಾರೆ. ನಾನು ರಾಜೀನಾಮೆ ಕೊಡೋವರೆಗೂ ಇವರು ಬಿಡಲ್ಲ. ಕುಸುಮಾ ಪತಿ ಡಿ ಕೆ ರವಿ ಬದುಕಿದಿದ್ರೆ ನಾನು ಜೈಲಿಗೆ ಹೋಗೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಡಿಕೆ ಶಿವಕುಮಾರ್ ಹಾಗೂ ಕುಸುಮಾ ವಿರುದ್ಧ ಕ್ಷೇತ್ರದ ವಿಚಾರವಾಗಿ ಕಿರುಕುಳ ಕೊಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಜೈಲಿಂದ ರೌಡಿಗಳನ್ನ ಬಿಡಿಸ್ಕೊಂಬಂದು ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿರುವಂತದ್ದು. ನಾನು ಆರ್ ಎಸ್ ಎಸ್ ಸಮವಸ್ತ್ರದಲ್ಲಿ ಇವತ್ತು ಬಂದಿದ್ದೀನಿ. ಇವತ್ತು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀನಿ. ನಾನೇನ್ ತಪ್ಪು ಮಾಡಿದ್ದೀನಿ? ನಾನು ಬಂದು ಸಾರ್ವಜನಿಕರ ಜೊತೆಲಿ ಕೂತಾಗ ನಂಗೆ ಆಹ್ವಾನ ಇಲ್ಲ, ಬಂದು ಕೂತಿದ್ದೀನಿ. ಮಾಧ್ಯಮದವ್ರು ತಾವೇ ನೋಡಿದ್ದೀನಿ. ಏ ಕರಿ ಟೋಪಿ ಬಾಯಲ್ಲಿ ಏನಿ ಪದಗಳು, ಇಷ್ಟೊಂದು ದುರಹಂಕಾರ. ಸಾರ್ವಜನಿಕ ಜೀವನಕ್ಕೆ ಬಂದ ಮೇಲೆ ನಾವು ಸೌಜನ್ಯದಿಂದ ಗೌರವದಿಂದ ನಡ್ಕೋಬೇಕು. ಒಬ್ಬ ಎಂ ಎಲ್ ಎ ನೀವು ನನಗೆಲ್ಲ ಬಾರೋ ಇಲ್ಲಿ, ಹೇ ಕರಿ ಟೋಪಿ ಅಂದಿರೋದು. ಐದು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಅವಮಾನಿಸಿರೋದು ಇದು. ಇದು ಮುನಿರತ್ನ ಅಲ್ಲ, ಇದಕ್ಕೆ ಇಡೀ ಕ್ಷೇತ್ರಕ್ಕೆ ಅವಮಾನ ಮಾಡ್ರು. ನೀವು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಬರಕ್ ಮುಂಚೆ ಒಬ್ಬ ಶಾಸಕರಿಗೆ, ಒಬ್ಬ ಸಂಸದರಿಗೆ ಒಂದು ಮಾತು ಏನಾದ್ರು ಮಾಡಿದ್ದೀರಾ? ಅಲ್ಲಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಎರಡು ಫೋಟೋ ಹಾಕೋದು, ಕರ್ನಾಟಕ ರಾಜ್ಯ ಸರ್ಕಾರದ ಲೋಗೋ, ಇಬ್ಬರು ಫೋಟೋ ಎಲ್ಲಿದೆ? ಅವನು ಅಲ್ಲಿ ಬಂದಾಗ ನಾನು ಸಾರ್ವಜನಿಕ ಬನ್ನಿ, ಎದ್ದು ಬನ್ನಿ ಅಂತ. ಎದ್ದು ಬನ್ನಿ ಅನ್ನೋದು ಆಯ್ತು. ಒಂದು ಡಿ ಸಿ ಎಂ ಆಗಿ ಯಾಕ್ರಿ ಒಂದು ಆಹ್ವಾನ ಕೊಟ್ಟಿಲ್ಲ ಅಂತ ಕೇಳೋಷ್ಟು ಸೌಜನ್ಯ ಇಲ್ಲ. ಅಧಿಕಾರಿಗಳು ಕೇಳ್ಬೋದಾಗಿತ್ತಲ್ಲ, ಅದಕ್ಕೆ ಸರಿಪಡಿಸಿ ಆಯ್ತು. ಅಧಿಕಾರಿಗಳು ತಪ್ಪು ಮಾಡಿದ್ರೆ ಸರಿ, ನಾವು ಬನ್ನಿ ನೀವು ಇಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಕರಿಬೋದಲ್ಲ. ನಾನು ಪಕ್ಕದಲ್ಲಿ ವಾಕ್ ಮಾಡ್ತಾ ಇದ್ರೆ, ಹಿಂದೆಗಡೆ ಬರ್ತಾ ಇದ್ರೆ, ಪಕ್ಕದಲ್ಲಿ ವಾಕ್ ಮಾಡ್ತಾ ಇರೋದು ಯಾರು ನೋಡಿದ್ರಲ್ಲ? ಯಾರಿದ್ದಿದ್ದು ಹೇಳಿ, ಯಾರಿದ್ದಿದ್ದು?
ಸೋತ ಅಭ್ಯರ್ಥಿ ಅಲ್ಲ. ಮಹಾಭಾರತ ಯುದ್ಧ ನಡೆದಿದ್ದು ಎಣ್ಣೆ, ರಾಮಾಯಣ ನಡೆದಿದ್ದು ಎಣ್ಣೆ. ಈ ಆರ್ ಆರ್ ನಗರದಲ್ಲಿ ಕುರುಕ್ಷೇತ್ರ ನಡೀತಾ ಇರೋದು ಒಂದು ಎಣ್ಣೆ. ಆ ಮಹಾನುಭಾವ ಡಿ ಕೆ ರವಿ ಬದುಕಿದ್ರೆ ನನ್ಗೆ ಈ ಜೈಲ್ಗೂ ಹೋಗ್ತಾ ಇರ್ಲಿಲ್ಲ, ಇವತ್ತು ನನ್ಗೆ ಈ ವನವಾಸನೂ ಇರ್ತಾ ಇರ್ಲಿಲ್ಲ, ಇಷ್ಟೊಂದು ನೋವು ಅನುಭವಿಸ್ತಾ ಇರ್ಲಿಲ್ಲ. ಆ ಡಿ ಕೆ ರವಿ ಸತ್ತು ಇವತ್ತು ಇಲ್ಲಿ ಬಂದು ನನಗಿಲ್ಲಿ ಆಗಿರೋದು. ಒಂದು ಹೆಣ್ಣು ಏನೇನು ಕೆಡುಕ್ ಮಾಡ್ಬೋದು ಎಲ್ಲ ಮಾಡ್ತಾ ಇರೋದು. ಇಷ್ಟಕ್ಕೂ ಇಲ್ಲಿ ನಡೀತಾ ಇರೋದು ಒಂದು ಹೆಣ್ಣನ್ನ ಎಂ ಎಲ್ ಎ ಮಾಡ್ಬೇಕು, ಆ ಎಂ ಎಲ್ ಎ ಮಾಡಿ ಮಿನಿಸ್ಟರ್ ಮಾಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ನನ್ನ ಮೇಲೆ ರೇಪ್ ಕೇಸ್ಗಳು ಹಾಕಿ ನೀನ್ ರಾಜೀನಾಮೆ ಕೊಟ್ರೆ ಕೇಸ್ ವಾಪಸ್ ತಗೊಂಡು, ರಾಜೀನಾಮೆ ಕೊಟ್ರೆ ಕೇಸ್ ವಾಪಸ್. ಹ ಏನ್ರಿ ಒಂದು ಹೆಣ್ಣುಗೋಸ್ಕರ ಇಷ್ಟೊಂದು ಹಿಂಸೆ ಕೊಡ್ಬೇಕೇನ್ರಿ ಒಬ್ಬ ವ್ಯಕ್ತಿಗೆ? ಮಾಡ್ಬೋದೇನ್ರಿ ಇದು? ಇವತ್ತು ಸರ್ಕಾರದ ಕಾರ್ಯಕ್ರಮದಲ್ಲಿ ಯಾರು ಇರ್ಬೇಕ್ರಿ ಒಬ್ಬ ಮಿನಿಸ್ಟರ್ ಪಕ್ಕದಲ್ಲಿ ಹೇಳ್ರಿ. ಸಾರ್ವಜನಿಕರಿಗೆ ಇದು ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಕೇಳ್ತೀನಿ. ನಾನೊಬ್ಬ ಶಾಸಕನಿದ್ದು ನನ್ನನ್ನ ಜೊತೆಯಲ್ಲಿ ಇಟ್ಕೊಂಡು ಸಾರ್ವಜನಿಕರ ಕುಂದುಕೊರತೆ ಕೇಳ್ರಿ. ನೀವು ನಿಮ್ಮ ಆ ಹೆಣ್ಣನ್ನ ಕರ್ಕೊಂಬಂದು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ವಾಕ್ ಮಾಡ್ಕೊಂಡು ಅವ್ರ ಜೊತೆ ಹೋಗಿ ಅವ್ರ ಜೊತೆ ಕೇಳ್ತೀರಲ್ರಿ, ಯಾರಿಗೋಸ್ಕರ ಇಷ್ಟು ಕಷ್ಟ ಪಡ್ತಾ ಇದೀರಿ? ಒಂದು ಹೆಣ್ಣಿನ ಎಂ ಎಲ್ ಎ ಮಾಡಕ್ಕೋಸ್ಕರ ಒಬ್ಬ ವ್ಯಕ್ತಿನ ತೇಜವಧೆ ಮಾಡಿ ಒಂದು ವ್ಯಕ್ತಿ ಜೀವನ ಹಾಳು ಮಾಡ್ತಾ ಇದೀರಲ್ರಿ ಸರ್. ಅವ್ರಿಗಿರೋದು ಒಂದೇ, ನನ್ನನ್ನ ಸಾಯಿಸ್ಬೇಕು, ಇಲ್ಲ ನಾನು ರಾಜೀನಾಮೆ ಕೊಡ್ಬೇಕು. ಅವ್ರು ನಾನು ಮರ್ಡರ್ ಮಾಡಕ್ಕೆ ಪ್ಲಾನ್ ಮಾಡಿದ್ದೀನಿ, ರಾಜೀನಾಮೆ ಕೊಡಕ್ ಕೇಳ್ತಾರೆ, ನಾನ್ ರಾಜೀನಾಮೆ ಕೊಡಲ್ಲ.
ಹಲ್ಲೆ ಆಗಿದೆ ಅಂತ ಹೇಳ್ತಾರೆ, ಹಲ್ಲೆ ಮಾಡ್ತಾರೆ. ಇವಾಗ ನಿಮ್ಮ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಕಂಪ್ಲೇಂಟ್ ಏನಾದ್ರು ಕೊಡ್ತೀರಾ?
ಇವಾಗ ನಾನು ಫ್ಲೆಕ್ಸ್ದೂನು ಕಂಪ್ಲೇಂಟ್ ಇಲ್ಲಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ತಗೊಳ್ಳಾರಿ. ಪಾಪ ಅವ್ರು ಏನ್ರಿ ಮಾಡ್ತಾರೆ ಪೊಲೀಸ್ ಅವರು? ಪೊಲೀಸ್ ಚೇರೆ ಸೇಲ್ಗೈತ್ರಿ, ಬಿಡ್ಡಿಂಗ್ ನಡೀತಾ ಐತೆ. ಇಡೀ ಆರ್ ಆರ್ ನಗರದಲ್ಲಿ ಎಲ್ಲಾ ಪೊಲೀಸ್ ಸ್ಟೇಷನ್ ಬಿಡ್ಡಿಂಗ್ ನಡೀತಾ ಐತೆ. ನಾಲ್ಕು ಕಡೆ ದುಡ್ಡು ಕೊಡ್ಬೇಕ್ರಿ ಒಂದು ಚೇರ್ಗೆ ಬರಕ್ಕೆ. ಒಂದು ಪೊಲೀಸ್ ಚೇರ್ ಫಿಲಪ್ ಮಾಡಕ್ ನಾಲ್ಕು ಕಡೆ ಕೊಡ್ಬೇಕು. ಒಂದು ಕಡೆ ಕಮ್ಮಿ ಆದ್ರೆ ಇನ್ನೊಬ್ಬರ ಫಲ, ಇನ್ನೊಂದ್ ಕಡೆ ಕಮ್ಮಿ ಆದ್ರೆ ಇನ್ನೊಬ್ಬ ಫಲ. ನಾಲ್ಕು ಚೇರ್ ನಾಲ್ಕು ಜನಕ್ಕೆ ದುಡ್ಡು ಕೊಟ್ಟು ಆಮೇಲೆ ಬಂದು ಆ ಚೇರಲ್ಲಿ ಕುಂತ್ಕೋಬೇಕು. ಲಾ ಅಂಡ್ ಆರ್ಡರ್ ಎಲ್ರಿ ಮೇಂಟೈನ್ ಮಾಡಕ್ಕಾಗತ್ತೆ? ಸಾರ್ವಜನಿಕರಿಗೆ ಎಲ್ಲಿ ನ್ಯಾಯ ಒದಗಿಸಕ್ಕಾಗತ್ತೆ? ನಾನ್ ಕೋರ್ಟ್ಗೆ ಕೊಡ್ತೀನಿ, ನಾನ್ ಕೋರ್ಟ್ ಕೊಡ್ತೀನಿ. ಪಾಪ ಪೊಲೀಸ್ ಅವ್ರು ಏನ್
ಪ್ರಚಾರಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಪ್ರಚಾರಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ.
ಪ್ರಚಾರಕ್ಕೆ ಮಾಡಂಗಿದ್ರೆ ಹೆಣ್ಣಿನ ಪಕ್ಕದಲ್ಲಿ ಕುಂತ್ಕೊಂಡು ಇವ್ರು ಪ್ರಚಾರ ಮಾಡಿದ್ರೆ ನಾನ್ ಮಾಡೋದು.
ಎಲ್ಲಿದ್ದೀರಿ
ಸೋತೋಗಿರೋ ಅಭ್ಯರ್ಥಿನ ಕರ್ಕೊಂಡು ಪ್ರಚಾರ ಮಾಡ್ತಾ ಇರೋದು ಯಾರು?
ಈರಣ್ಣ ಬಂದ್ರು
ನಾನ್ ಮಾಡ್ತಾ ಇದ್ದೀನ ಪ್ರಚಾರ? ನಾನು ಎಂ ಎಲ್ ಎನೆ. ಪಕ್ಕದಲ್ಲಿ ಯಾರು ನಿಲ್ಸ್ಕೊಂಡಿರೋದು ಪಾಪ ಬೆಳಗ್ಗೆಯಿಂದಾನೆ.
ಹೋಗ್ಲಿ ಅಲ್ಲ, ವಿಡಿಯೋ ತೆಗ್ದು ಮನೆಗೆ ಹಾಕ್ತೀನಿ.
ಆದ್ರೂ ಮಾಡ್ತೀನಿ, ನಾನು ಕೋರ್ಟ್ಗೂ ಹೋಗ್ತೀನಿ, ಫ್ಲೆಕ್ಸ್ದು ಕಂಪ್ಲೇಂಟು ಕಮಿಷನರ್ನೇ ಪಾರ್ಟಿ ಮಾಡ್ತೀನಿ. ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ನಾನು ಕೋರ್ಟ್ ಥ್ರೂನೇ ಮಾಡ್ತೀನಿ. ಯಾಕಂದ್ರೆ ಸ್ಟೇಷನ್ ಅಲ್ಲಿ ಅವ್ರು ಏನು ಮಾಡಕ್ಕಾಗಲ್ಲ. ಇದು ಆರ್ ಎಸ್ ಎಸ್ ನಾನು ಹೇಳ್ತಾ ಇದ್ದೀನಲ್ರಿ, ಇಡೀ ದೇಶ ಇವತ್ತು ನಾವು ನೂರನೇ ವರ್ಷದ ಕಾರ್ಯಕ್ರಮ ರೀ ಇದು ನಮ್ದು. ಇವರು ಸ್ನಾನ ಮಾಡದೆ ಅಲ್ಲುಜ್ದೆ ಬಂದ್ ಕುಂತವ್ರಿ ಬೆಳಗ್ಗೆನೆ. ನಾನು ಪ್ರಾಮಾಣಿಕವಾಗಿ ನನ್ನ ಆರ್ ಎಸ್ ಎಸ್ ಸಂಸ್ಥೆ ನಾನು ಬಂದಿರೋದ್ರಿ. ನಾನು ಐದು ಗಂಟೆಗೆ ಎದ್ದು ಬಂದಿದ್ದೀನಿ ನಾನು.
ಐದು ಗಂಟೆಗೆ ಎದ್ದಿರೋದ್ರಿ ನಾನು. ನನ್ನ ಕರ್ತವ್ಯ ರೀ ಇದು. ನಾನು ಒಂದು ಭಾರತೀಯ ಜನತಾ ಪಕ್ಷ, ನನ್ನ ಕಮಿಟ್ಮೆಂಟ್ ಇದು, ಪಾರ್ಟಿ ಕಮಿಟ್ಮೆಂಟ್, ನನ್ನ ನನ್ನ ಹಿಂದೂ ಧರ್ಮದ ಕಮಿಟ್ಮೆಂಟ್, ಹಿಂದೂ ದೇಶದ ಕಮಿಟ್ಮೆಂಟ್, ಹಿಂದೂ ದೇಶದ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರೋದು. ಈ ತರ ಇಷ್ಟು ನೀಚತನದಲ್ಲಿ ಆ ಒಂದು ಹೆಣ್ಣಿಗೆ ಪಕ್ಕದಲ್ಲಿ ನೋಡಿದಿರಲ್ಲಪ್ಪ, ಇದನ್ನ ನಾನು ಹೇಳ್ತಾ ಇದ್ದೀನ. ನನ್ನನ್ನು ಎಲ್ಲಿ ನಿಲ್ಸಿದ್ರು, ಆ ಹೆಣ್ಣನ್ನು ಎಲ್ಲಿ ನಿಲ್ಸ್ಕೊಂಡಿದ್ರು ನೀವೇ ನೋಡಿ. ಆ ನ್ಯಾಯನೇನ್ರಿ ಇದೆಲ್ಲ? ಆ ಡಾಕ್ಟರ್ ಮಂಜುನಾಥ್ಗೆ ಒಂದು ಮಾತಿಲ್ಲ ರೀ, ಸೌಜನ್ಯಕ್ಕೆ ಅವ್ರು ಒಂದ್ ಲೆಟರ್ ಕೊಟ್ಟಿಲ್ಲ ರೀ, ಒಂದು ಎಂ ಪಿ ರೀ. ಇವತ್ತು ನನಗೆ ಮಾಡಿರೋ ಅವಮಾನ ಅಲ್ಲ ಇದು, ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ದು ಏನಿದೆ ನೂರನೇ ವರ್ಷದ್ದು, ಇವತ್ತು ನನಗ್ ಮಾಡಿರೋ ಅವಮಾನ, ಇಡೀ ನಮ್ಮ ಆರ್ ಎಸ್ ಎಸ್ ಮಾಡಿರೋ ಅವಮಾನ. ನನ್ನ ಈ ಆರ್ ಎಸ್ ಎಸ್ ಕ್ಯಾಪ್ನ ಕಿತ್ಕೊಂಡಿದ್ದಾರೆ. ಆ ಮಾಡ್ಬೋದೇನ್ರಿ ಈ ಕೆಲಸ? ಕಿತ್ಕೊಂಡಿರೋದು ನೋಡಿದಿರ್ತಾರೆ. ಹ್ಮ್ ಮಾಡ್ಬೋದೇನ್ರಿ ಈ ಕೆಲಸ? ಅಲ್ಲಿ ನೀವೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ನೋಡ್ರಿ, ಪಬ್ಲಿಕ್ ಇದಾರೇನ್ರಿ ಅದರಲ್ಲಿ? ಇವ್ರು ಕರ್ಕೊಂಬಂದಿರೋ ಕಾಂಗ್ರೆಸ್ ಎಲ್ಲ ಏಜೆಂಟ್ಗಳನ್ನ ಅವ್ರನ್ನೇ ಪಬ್ಲಿಕ್ ಮಾಡಿ ಅವರಿಂದ ಹೇಳಿಸ್ಕೊಳ್ಳೋದು, ಅವರಿಂದ ಹೇಳಿಕೆ ಪಡೆಯೋದು. ಎರಡೂವರೆ ವರ್ಷ ಬೇಕಾಗಿತ್ತೇನ್ರಿ ಇಲ್ಲಿ ಬಂದು ಇಷ್ಟೆಲ್ಲ ಹಾಳಾಗೋಗಿರೋದು ನೋಡೋದಕ್ಕೆ? ಬೆಂಗಳೂರು ಗುಂಡಿ ಬಿದ್ದು ಸರ್ವನಾಶ ಆಗ್ತಾ ಇದೆ ರೀ. ಪಾಪ ಮಳೆ ಬಂದಾಗ ಗುಂಡಿ ಕಾಣಿಸ್ತೆ ಸಾಯ್ತಾ ಇದಾರ್ರಿ. ಮಳೆ ಬರ್ದೇ ಇರುವಾಗಾದ್ರೂ ಗುಂಡಿ ಕಾಣತ್ರಿ. ಮಳೆನಲ್ಲಿ ಮನೆಗೆ ಹೋಗ್ಬೇಕು, ಪಾಪ ಮಕ್ಳಿರ್ತಾರೆ, ಆ ಹೋಗಂತ ಸಮಯದಲ್ಲಿ ನೀರ್ ತುಂಬಿಕೊಂಡಿರ್ತ ಗುಂಡಿಯಲ್ಲಿ ಸಾಯ್ತಾ ಇದಾರ್ರಿ. ಜೀವದ ಬೆಲೆ ಗೊತ್ತೇನ್ರಿ ಇವ್ರಿಗೆ? ಬೆಂಗಳೂರು ಇಷ್ಟೇನ್ರಿ ಹಾಳು ಮಾಡೋದು? ಇಂಥವ್ರೆಲ್ಲ ಬೆಂಗಳೂರು ಉಸ್ತುವಾರಿ. ನೀನು ಪ್ರಚಾರಕ್ಕೆ ಮಾಡಂಗಿದ್ದಿದ್ರೆ ಪಕ್ಕದಲ್ಲಿ ಹೆಣ್ಣನ್ ಕರ್ಕೊಂಡು ನಾನ್ ಬರ್ತಾ ಇರ್ಲಿಲ್ಲ, ಅವ್ರು ಬಂದಿರೋದು ಪ್ರಚಾರಕ್ಕೆ. ಇದು ಇಡೀ ಡಿ ಕೆ ಶಿವಕುಮಾರ್ ಇವತ್ತು ಪದ ಬಳಕೆ ಮಾಡಿರೋಂಥದ್ದು ಕ್ಷಮೆ ಕೇಳಬೇಕು. ಅವ್ರಿಗೊಂದು ಮಾನವೀಯತೆ ಇದ್ರೆ ಅವರು ಒಬ್ಬ ಶಾಸಕನ ಗೌರವ ಕೂಡ ತಪ್ಪು ಮಾಡಿದ್ದಾರೆ, ಆದ್ರೆ ಆರ್ ಎಸ್ ಎಸ್ ಅವಮಾನ ಮಾಡಿದ್ದಾರೆ, ಅದಕ್ಕೆ ಕ್ಷಮೆ ಕೊಡ್ಬೇಕು.